ನೆಮ್ಮದಿ ತಿನ್ನೋಕು ಬಿಡುದಲ್ಲ.
ಇವತ್ತು ನಾವು ಸಾತೇರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಡಾಗೇಶ್ ಬಾಯ್ಗೆ ಊಟ ಹಾಕಿ ಬಾಯ್ ಹೇಳಿ ಇವತ್ತು ನಾವೆಲ್ಲ ಶ್ರೀ ಸಾತೇರಿ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೊದಲಿಗೆ ನಾವು ಅಣ್ಣ ಅತ್ತಿಗೆಯವರ ಫ್ಲೈಟ್ ನೋಡಲು ಹೋಗ್ತಿದ್ವಿ. ಗ್ಯಾಸ್ ಮತ್ತೆ ಗ್ಯಾಸ್ ಸ್ಟೋವ್ ಎಲ್ಲ ಕಾರ್ ಡಿಕ್ಕಿಯಲ್ಲಿ. ಹಾಯ್, ನಾನು Daarash, welcome back to my new vlog.
Forward ಮಾಡೋ, ಫಾರ್ವರ್ಡ್ ಮಾಡೋ, ನಿಲ್ಸು ನಿಲ್ಸು ನಿಲ್ಸು, ಬ್ಯಾಕ್ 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 ಬಾ.
ಇಲ್ಲಿ ವ್ಯೂ ನೋಡಿ ಗೈಸ್, ಇಲ್ಲಿ ಯಾವ ತರ ಒಂಥರ ಮಸ್ತ್ ಕಾಣ್ತಾ ಇದೆ. ಈಗ ಕಾರವಾರ ಟನಲ್ ಎಂಟರ್ ಆಗ್ತಿದ್ವಿ. ಗುಡ್ಡದಿಂದ ಕಲ್ಲು ಬಿದ್ದಿದ್ದರಿಂದ ಕ್ಲೋಸ್ ಮಾಡಿದ್ದಾರೆ ರೈಟ್ ಸೈಡ್ ಟನಲ್ ಅನ್ನ. Two point ninety five kilometer long ಇದೆ. ಇಲ್ಲಿಂದ ಎಕ್ಸಿಟ್ ಆದ್ವಿ. ಇಲ್ಲಿ ಟನಲ್ ಎಕ್ಸಿಟ್ ಆದ ಕ್ಷಣನೇ ಇಲ್ಲಿ ನೋಡ್ಬೋದು, ಒಂದ್ ಕಡೆ ಸಿ, ಒಂದ್ ಕಡೆ ಸಿಟಿ ಕಾಣ್ಬೋದು. ಅದೇ ಕಾರವಾರ ಬ್ಯೂಟಿ. ಹೂವಣ್ಣು, ಪೂಜೆ ಸಾಮಾನುಗಳೆಲ್ಲ ತಗೊಳ್ತಿದ್ದೀವಿ. ಅಣ್ಣ ಮತ್ತೆ ಪಪ್ಪ ಹೋಗಿ ತಂದರು. ರವೀಂದ್ರನಾಥ್ ಟ್ಯಾಗೋರ್ ಬೀಚಿಂದ ಡೈರೆಕ್ಟ್ ಆಗಿ ಬಂದರೆ ನಿಮಗೆ ಕಾಣ್ಬೋದು ವಾರ್ಶಿಪ್ ಮತ್ತು ಏರ್ಕ್ರಾಫ್ಟ್ ಮ್ಯೂಸಿಯಂ. ಹಾಗೆ ಇದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಕಾರವಾರ ಬಂದರೆ ಇದನ್ನು ವಿಸಿಟ್ ಮಾಡಿ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಚಿಕ್ಕಮ್ಮನ ಮಕ್ಕಳು ಚಿನ್ನು ಪುಟ್ಟಿ ಅಂತ ಇವ್ರಿಗೆ ಕಾರಿನಲ್ಲಿ ಹತ್ಸಿ ಅಣ್ಣನ ಫ್ಲಾಟ್ ನೋಡಲು ಹೋದ್ವಿ. ಕೊನೆಗೂ ಬಂದ್ವಿ ಇಲ್ಲಿ ಅಣ್ಣನ ಫ್ಲಾಟ್ ಹತ್ರ.
ನೀನು ಮನೆ ನೋಡ್ತೀವಿ ನಾವು. ಹಾ,
ಏನು ಅಲ್ಲಿ ಇಲ್ಲ ಅಂತ?
ಹಾ, ಹೊಸ ಫ್ಲೈಟ್ ತಗೊಂಡು.
ಮತ್ತೇನ್ ಬೇಡ.
ಕರೆ ಕೇಳ್ಬೇಕು. ಹ್ಮ್ ಅದಕ್ಕೆ ಸಿಲಿಂಡರ್ ನೋಡು.
ಇಲ್ಲಿ ಸಾಮಾನುಗಳನ್ನು ಎಲ್ಲ ಇಳಿಸಿದ್ದೀವಿ. ಇಳಿಸಿ ಮೇಲ್ಗಡೆ ತಗೊಂಡು ಹೋಗ್ತಾ ಇದ್ದೀವಿ.
ಇದು ಒನ್ ಬಿ ಎಚ್ ಕೆ.
ಬಾಡಿಗೆ ಹತ್ತು ಸಾವಿರ.
ಬಾಡಿಗೆ ಇಪ್ಪತ್ತು ಸಾವಿರ. ಪುಟ್ಟೆಲ್ಲ ಮನೆ ಈ ಕಡೆ ಅಲ್ಲಿ ಚಿನ್ನ ಚಿನ್ನ ಇಲ್ಲಿ.
ಹೊರಗೆ ಮನೆ, ಹೊರಗೆ ಮನೆ.
ಏನು ರೂಮ್ ಯಾವ್ದು ಬರೋದು?
ಒಳಗಡೆ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ.
ಏನ್ ಪಟ್ಟಿದ್ದು? ಕಿಚನ್.
ಆನ್ಲೈನ್ ಏನಿದು? ಬಾಲ್ಕನಿ ಮಸ್ತ್ ಐತನ?
ಈ ಈ ರೂಮ್ ತಗೊಳ್ತೇವ.
ಬಾ ಬಾ ಬಾ.
ಇದು ಇದು ಇದು
ಬಾತ್ರೂಮ್ ಯಾವುದು? ಅದು ಸಿಂಕ್ ಮುಖ ತೊಳ್ಕೊ. ಅದು bathroom two B H K. ಹಾಂ,
ಓಪನಿಂಗ್ ಎಲ್ಲ ಮಾಡಿ ಆಯ್ತು.
ಆಯ್ತಾ ಓಪನಿಂಗ್? ಹಾಲೆಲ್ಲ ಹೋಗ್ತಾ ಇದೆ.
ದೇವ್ರ ಫೋಟೋಗಳನ್ನೆಲ್ಲ ತಂದಿದ್ವಿ. ಅಲ್ಲಿ ಪೂಜೆ ಮಾಡಿ ಹೂವು ಹಣ್ಣುಗಳನ್ನು ಹಾಕಿ ದೇವರಿಗೆ ಪೂಜೆ ಮಾಡಿ ಹಾಗೆ.
ಮಾತೇ ಇಲ್ಲ, ಮಾತೇ ಇರೋದಿಲ್ಲ ಲಾಗ್.
ಈಗ ಮಾತಾಡ್ಲಿಕ್ಕೆ ಬರುದಿಲ್ಲ.
ಇದಕ್ಕೆಲ್ಲ ಕೇರ್ ಮಾಡಲ್ಲ. Don't care, then why ಕಣ್ಣೀರ್?
ಭಾದ್ರಪದ ಮಾಸದಲ್ಲಿ ಹಾಲನ್ನು ಉಕ್ಕಿಸಿದರೆ ಶುಭ ಅಂತ ಹೇಳ್ತಾರೆ ದೊಡ್ಡವರು.
ಗಟ್ಟಿ ಅಲ್ಲ ಹೆಂಗ ದೊಡ್ಡ ಸದಗಳು ಮಾಡಿದ್ರೆ ಅದ್ಕೊಂಡು ದರ್ಶನ ನಾವು ಹೇಳ್ತಿದ್ದೆ.
ಬೇಡ ಬೇಡ, ಸಣ್ಣ
ಕುಡಿಯ, ಏ ಹಾಲು ಕುಡಿಯೋ.
ಸ್ವೀಟ್ ಬೇಡ ತಿಂತೀನಿ ಸಾಕ ಸ್ವೀಟ್.
ಹಾಲು ಕುಡಿ ಅಂದೆ ನಾನು. ಚಿನ್ನ, ಹಾಲು ಕುಡಿ ಅಂದೆ. ಬಾಯ್ ತೆಗಿ, ಬಾಯ್ ತೆಗಿ.
ಜಬರ್ದಸ್ತಿ.
ಬಾಯ್ ತೆಗಿ, ಬಾಯ್ ತೆಗಿ, ಬಾಯ್ ತೆಗಿ, ಬಾಯ್.
ಏ ಮತ್ತೆ ನಾವು ವೈರಿಂಗ್ ನಂಗೆ ಕರೀತಾರೆ ಮುಗಿತಾ.
ವೈರಿಂಗ್ ನೀನೆ.
ಇಲ್ಲ ಲೈಟ್ ಹಾಕಲ್ಲ.
ಇಲ್ಲ.
ನೀರು ಬರ್ತದೆ ಅಲ್ಲಿ. ಇಲ್ಲ, ಅಲ್ಲಿ ಸ್ವಿಚ್ ಆನ್ ಅಲ್ಲಿ ನೋಡ್ರಿ ಲೈಟ್ ಅದು.
ಯಾವ್ದು ಫೋಟೋ? ಓ ಹೌದಾ? ಸ್ವೀಟ್ ತಗೋ, ಲಾಸ್ಟ್
ಅದು ಫ್ರಿಜ್ ಇಡ.
ಫ್ರಿಜ್ ಫ್ರಿಜ್ ಅಲ್ಲ, ಮತ್ತೊಂದು ಫ್ರಿಜ್ ಇತ್ತಲ್ಲ, ಮತ್ತೊಂದು ಫ್ರಿಜ್ ಇಲ್ಲಿ ಕೊಟ್ಟರೆ
ಕರೆಂಟ್
ಎಲ್ಲರೂ ಹೋಗ್ತೀವಿ. ಲಿಫ್ಟ್ ಅಲ್ಲಿ ಹೋಗು.
ಕೆಳಗೆ ಬರ್ತೀನಿ.
ಇಲ್ಲೆಲ್ಲ ಕೆಲಸ ಮುಗಿದ ನಂತರ ನಾವು ಹೊರಟ್ವಿ ಶ್ರೀ ಸಾತೇರಿ ದೇವಿ ದೇವಸ್ಥಾನಕ್ಕೆ. ಕಾರವಾರ ತಾಲೂಕಿನ Hanakon ಗ್ರಾಮದಲ್ಲಿ ಬಹಳ ವಿಶೇಷ ದೇವಾಲಯ ಇದೆ, ಶ್ರೀ ಸಾತೇರಿ ದೇವಿ ದೇವಸ್ಥಾನ ಇದು. ಈ ದೇವಾಲಯ ವಿಶೇಷ ಏನೆಂದರೆ ವರ್ಷದಲ್ಲಿ ಕೇವಲ ಏಳು ದಿನ ಮಾತ್ರ ಪೂಜೆ ಹಾಗೂ ದರ್ಶನ ಸಿಗುತ್ತದೆ. ಶ್ರೀ ಸಾತೇರಿ ದೇವಿ ಪೌರಾಣಿಕ ಕಥೆ ಅಂತ ಕೂಡ ನೆಟ್ಟಲ್ಲಿ ಸರ್ಚ್ ಮಾಡ್ಬೋದು, ಅಲ್ಲಿ ಕೂಡ ಹೋಗಿ ಓದ್ಬೋದು. ಇಲ್ಲೊಂದು ವಿಶೇಷ ನಿಯಮವಿದೆ, ಇಲ್ಲಿ ಫೋಟೋ ಅಥವಾ ವಿಡಿಯೋ ತೆಗೆದುಕೊಳ್ಳಲು ಅವಕಾಶವಿಲ್ಲ. ಯಾ ಯಾರಾದರೂ ತೆಗೆದರೆ ಅವರಿಗೆ ಕೆಟ್ಟದು ಆಗುತ್ತದೆ ಎನ್ನುವ ನಂಬಿಕೆ ಇದೆ. ಅದೇ ರೀತಿ ದೇವಿಯ ಭಾವಚಿತ್ರವನ್ನು ಮಾರಾಟವೂ ಮಾಡುವುದಿಲ್ಲ.
ಮದುವೆ ಹಾರಡ್ಕೊ ಇಲ್ಲೆಲ್ಲ ಬಂದು ತಡ್ಕೊಂಡು ಹೋಗ್ಯಾರ ನಾವು.
ಯಾವ ಮದ್ವೆ ಯಾವ್ದು?
ನಮ್ಮ ಮೇಡಮ್ ಮೇಡಮ್ ಮದುವೆ ಆಗೈತ ಅದನ್ನು ಒಮ್ಮೆ ಹಾಲ್ ಹೆಸರು ಹೇಳತ್ತೆ ಇದು ಮುಂದಾತಿದ್ರು.
ಹಾ.
ನಾವಿಲ್ಲಿ ಹೋಗ್ಯದು ಒಳಗೆ, ಇಲ್ಲಿಂದ ಹೋಗೋ ಹಂಗ ಹೋಗೋ ಅಚ್ಚಿಗಿಂದ ಬಂದು ಕಡೆ ಕೇಳಿದ್ವಿ ಇಲ್ಲಿ ಒಬ್ಬನ ಹತ್ರ ಆದ್ರೆ ನೋಡ್ರಲ್ಲಿ ಇತ್ತು. ಸೈಕಲ್ ತಗೊಂಡು
ಖರ್ಚಿದ್ದೆ ನಾವು
ಎಲ್ಲ ಕೊಟ್ಟಿದ್ರ ತುಮಕೂರು ಬಟ್ಟೆ ತುಂಬ್ಕೊಂಡ್ ಬರುವಾಗ ನಾವು
ತುಮಕೂರು ಬಂದಾಗಿನ.
ಅಣ್ಣಗೆ ಮತ್ತೆ ಎಷ್ಟು ಕಟ್ಟಿದ್ದ
ಹಾ, ಎಕ್ಸ್ಟ್ರಾ ಕೊಟ್ಟೆ ಬೇಕು.
ಬಂದ್ರೆ ಇಂಡಿಯನ್ ರೈಲ್ವೆ ಬಿಸಿ ಕೋಚ್ ಐತಿ.
ಸಾತೇರಿ ಸಾತೇರಿ ಬಂದಿದ್ದೀವಿ.
ಸತೇರಿ ದೇವಸ್ಥಾನಕ್ಕೆ
ನಮ್ಮ ಪಯಣ ಗೈಸ್, ನಾವು ಲೈನಲ್ಲಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೇವೆ, ಆಗ್ತಿಲ್ಲ ಅದೇ.
ಇದೆ ಏನು ಇಂಗ್ಲಿಷ್ ಒಂದ್ ಕನ್ನಡ ಏನು ತುಂಬಾ ಉದ್ದ ಇದೆ.
ತುಂಬಾ ರಶ್ ಇದೆ, ತುಂಬಾ ರಶ್ ಇದೆ.
ಮೊಬೈಲ್ ಕವರ್ ಮಸ್ತ್ ಮಸ್ತ್ ಹಾಕಿ ಬಿಟ್ಟಿತ್ತು.
ಯಾವ ಮೊಬೈಲ್ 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 ತಗೊಳ್ಳಿ.
ನಿಂಗೊಂದು ತಂಗಿ ಇರ್ಬೇಕಾಗೈತೆ, ನಾವು ಮಸ್ತ್ ಮಸ್ತ್ ಬರ್ತದೆ.
ಅಲ್ಲ,
ನಿಂಗೆ ಯಾವ ಸಿಲ್ವರ್ ಬಟನ್ ಬರುದು?
ಹಂಡ್ರೆಡ್ ಕೆ ಈಗ ಮಳ್ಳಿ
ಹಾ ಮಾಡ್ಕೋ.
ಹಂಡ್ರೆಡ್ ಕೆ ಆತಿದ ಈಗ
ಮಾಡ್ಕೋದ ಅದು ಅದೇ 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 ಅದಕ್ಕೆ ಒಂದು ಎಲ್ಲರಿಗೂ ದಯವಿಟ್ಟು ನಮ್ಮ ಅಣ್ಣನಿಗೆ ಸಬ್ಸ್ಕ್ರೈಬ್ ಮಾಡಿ, ಸಿಲ್ವರ್ ಪ್ಲೇ ಬಟನ್ ಸಿಗುವ ಹಾಗೆ ಮಾಡಿ.
ಇರೋದು ಹೇಳು. ಕೈ ಸಬ್ಸ್ಕ್ರೈಬ್.
ಫಸ್ಟ್ ಟೈಮ್ ಎಲ್ಲರೂ ಮನೆ ಕೂತ್ಕೊಂಡು ಹೋಗ್ತೇವೆ, ನಾವು ಸುತ್ತಾಡ ಬನ್ನಿ.
ನಿಂದು ಯಾವಾಗ ಎಕ್ಸಾಮ್?
ಮುಂದಿನ ವಾರ ಶುಕ್ರವಾರ. ಈಗ ಅಲ್ಲಿ
ಜನ ಅಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ. ಹಾಗೆ ಪಪ್ಪ ಅಂತೂ ಇಲ್ಲಿ ಪರಿಚಯ ಒಬ್ಬರು ಇದ್ದರು, ಅಲ್ಲಿ ಸ್ವಲ್ಪ ಜಾಗ ಮಾಡಿ ಹೋದರು. ಪರಿಚಯ ಇದ್ದರು ಸ್ವಲ್ಪ ಜಾಗ ಕೊಟ್ಟರು. ಅಲ್ಲಿಂದ ದರ್ಶನ ಮಾಡಿ ಬಂದ್ವಿ. ದೇವಿ ದರ್ಶನಕ್ಕಾಗಿ ಕರ್ನಾಟಕ ಮಾತ್ರವಲ್ಲ, ಮಹಾರಾಷ್ಟ್ರ, ಗೋವಾ ಹೀಗೆ ಬೇರೆ ರಾಜ್ಯಗಳಿಂದಲೂ ಜನ ಬರ್ತಿದ್ದಾರೆ. ಅಷ್ಟು ಶಕ್ತಿಶಾಲಿ ದೇವರು. ಅಣ್ಣ ಅತ್ತಿಗೆಯವರು ಊಟದ ಲೈನಲ್ಲಿ ನಿಂತಿದ್ರು, ಅಲ್ಲಿ ಹೋಗಿ ನಿಂತ್ವಿ.
ಏನ್ ಹೇಳಿ ಫೋಟೋದಲ್ಲಿ ನನ್ ಡಿಂಪಲ್ ಮಸ್ತ್.
ಬರೀ ಇಂಥದೆಯಾ.
ನಮಸ್ತೆ.
ನಾವಿದಕ್ಕೆ ಹೇಳಿ
ಪಪ್ಪ ಐಸ್ ಕ್ರೀಮ್ ತಂದಿದ್ರು, ತಿಂತ ಕ್ಯೂ ಅಲ್ಲಿ ನಿಂತಿದ್ವಿ.
ತಿನ್ನ
ನೆಮ್ಮದಿ ತಿನ್ನೋಕ್ಕೂ ಬಿಡುದಲ್ಲ.
ಗೈಸ್, ತುಂಬಾ ದೊಡ್ಡಿದೆ ಲೈನ್. ಹಾ ಮಾತಾಡ್ತೆ ಕಡ.
ಊಟದ ಲೈನ್.
ಹ್ಮ್.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಹಾಗೆ ಊಟ ಮಾಡಿ ಹೊರಗಡೆ ಬಂದ್ವಿ.
ಮೊಬೈಲ್
ಆಟೋಮೊಬೈಲ್ ಆಟೋಮೊಬೈಲ್ ಎಲ್ಲ ಈಗ ಓದ್ತೇವೆ ಆಟೋಮೊಬೈಲ್
ಎಲ್ಲ ಆಡ್ತೀವಿ ನಾವು.
ಇದೇ ಗಾಡಿ
ಇದೇ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಇದ್ದದ್ದು.
ಬಿ ಬಿ ಬಿ
ವಿಡಿಯೋ ಮಾಡಿದೆ.
ಎಲ್ಲ ಹೆಂಗೆ ಹೇಳ್ತೀನಿ
ಹಾ ಇದೇನಾ?
ನಿನ್ ಕೈ ನೋಡು, ನನ್ನ ಕೈ ನೋಡು,
ನೋಡು ನೋಡು, ಯಾರ್ದು ವೈಟ್ ಇತ್ತು ನೋಡಿ ಗೈಸ್, ನೀವೇ ಹೇಳಿ ಯಾರ ಕೈ ವೈಟ್ ಇದೆ ಅಂತ.
ಹಿಂಗೆ ಕಾಣಿಸು.
ಏ ಹಾಗ ಬ್ಲ್ಯಾಕ್ ನೀನು ಕತ್ಲಿ ನಂಗೆ ಹುಡುಕು ಕಷ್ಟ ನೀನು.
ಲೈಕ್ ಇದ್ರು. ಹ್ಮ್, ಓ
ಬೋಲ್ಡ್ ಬೋಲ್ಡ್ ಮೇಲೆ ನೋಡಿದಾಗ ಹೋಗ್ಬೇಕು.
ಹೊಟ್ಟೆ.
ವಿಡಿಯೋದಲ್ಲೂ ಕತ್ಲೆ ಕಾಣ್ತೇವೆ. ಸಬ್ಸ್ಕ್ರೈಬ್ ಬಂದು ಹೇಳು.
ಬಾರ ಸಮ್ಕುಲ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಇಲ್ಲಿ ಈಜಾಡ್ಕೊಂಡು ಹೋಗು.
ಅದೇ ನಾವಿಲ್ಲಿ ಗೊತ್ತಾರೆ ನಿಂತ್ಕೊಂಡು ಇಲ್ಲೇ ಇಲ್ಲೇ
ಹಿಂಗೆ ಸ್ಟ್ರೇಟ್ ಇದೆ ಸರ್. ಇಲ್ಲೇ
ಹಾ.
ಗಣಪತಿ ನೋಡಲು ಬಂದ್ವಿ. ಇಲ್ಲಿ ಪಪ್ಪ ಲಾಟ್ರಿ ತಂದಿದ್ರು. ಪ್ರೈಸ್ ನೋಡಿ ಒಂದು ಲಕ್ಷ ಇದೆ.
ಮಾಡ್ತೇವೆ, ವಿಡಿಯೋ ಮಾಡ್ತೀವಿ, ಅದಕ್ಕೆ ನಾನು ಮಾಡ್ತೀನಿ. ಓವರ್
ಕಾರವಾರದಲ್ಲಿ ಹಸಿನಿಗೆ ಇಬ್ಬರಿಗೂ ಇಲ್ಲಿ ಡ್ರಾಪ್ ಮಾಡಿ ಇಬ್ಬರಿಗೂ ಬಾಯ್ ಹೇಳಿ ಕಾರ್ ಒಳಗಡೆ ಹೋಗಿ ಕೂತೀವಿ ನಾವೆಲ್ಲ.
ತಗೊಳ್ಳಿ. ಅಂಗಡಿ ಬೇಕಾ? ಬೇಡ.
ಕೆ ಜಿಗೆ ನೈನ್ ನೈಂಟಿ ನೈನ್ ಅಂತ ಬೋರ್ಡ್ ಇದೆ. ಚಿಲ್ಡ್ರನ್ ಕ್ಲಾತು ಜಾಸ್ತಿ ಇತ್ತು. ಇಲ್ಲಿ ಏನೋ ಶಾಪಿಂಗ್ ಎಲ್ಲ ಮುಗಿದ್ಮೇಲೆ ಅಲ್ಲಿ ಪಕ್ಕದಲ್ಲಿ ಒಂದು ಗಣಪತಿ ಇತ್ತು, ಗಣಪತಿ ಮೂರ್ತಿ. ಇದು ಕೂಡ ನೋಡಿ ಸೂಪರ್ ಆಗಿತ್ತು, ನೋಡಿ ಬಂದ್ವಿ.
ತಗೊಂತೀವಿ ಬಂದ್ವಿ.
ಹಾಗೆ ಬರ್ತಾ ಬರ್ತಾ ಅಲ್ಲಿ ಅಂಬ್ಲಿ ಅಂತ ಊರಿದೆ. ಅಲ್ಲಿ ರೋಡ್ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ. ಅಲ್ಲಿ ಕೂಡ ಹೋಗಿ ಬಂದ್ವಿ. ಅಲ್ಲಿ ಪ್ರಸಾದ ಕೂಡ ತಿಂದ್ವಿ. ಮನೆಗೆ ಬಂದ್ವಿ. ಡಾಗೇಶ್ ಬಾಯ್ ಅಂತೂ ಇಲ್ಲಿ ಫುಲ್ ಚಿಲ್ಲಾಗಿದ್ರು. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Please like and subscribe.
Please like and subscribe channel.